ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಓಮಾ ಕೃಷ್ಣೇನ ರಸಜಾ ವರ್ತಮಾನೋ ನಿವೇಶನಮರ್ತ್ಯಂ ಚ ಹಿರಣ್ಮಯೇನ ಸವಿತಾರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ರಿಗೂ ಶೇರನ್ನು ಮಾಡಿ. ಇವತ್ತಿನ ದಿನ ನಾವು ರಥಸಪ್ತಮಿ ಬಗ್ಗೆ ವಿಚಾರವನ್ನು ಮಾಡೋಣ. ರಥಸಪ್ತಮಿ ಎಂದು ವಿಶೇಷವಾಗಿ ಸೂರ್ಯದೇವರು ಅವತಾರ ಮಾಡಿದಂತಹ ಕಾಲ ಆಗಿದೆ. ರಥಸಪ್ತಮಿ ದಿನ ನಾವು ಬೆಳಗ್ಗೆ ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡಿದ್ರೆ ನಮಗೆ ಅನುಕೂಲವಾಗ್ತದೆ ಅನ್ನೋ ವಿಷಯವಾಗಿ ತಿಳಿಯೋಣ. ಇವತ್ತು ರಥಸಪ್ತಮಿ ಅಂದರೆ ನಾವು ಅರ್ಕ ಪತ್ರೇಣ ಸ್ನಾನ ಅಂತ ಮೊದಲು ಅರ್ಕಪತ್ರನ ಎಕ್ಕದ ಗಿಡದ ಎಲೆಯನ್ನು ಏಳು ಗಿಡದ ಏಳದ ಎಲೆಯನ್ನು ತಂದು ನಾವು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನವನ್ನು ಮಾಡುವುದರಿಂದ ಏಳು ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಬಹುದು ಅಂತ. ಯಾಕೆಂದರೆ ಸೂರ್ಯದೇವರ ಅನುಗ್ರಹ. ಅರ್ಕಪತ್ರಕ್ಕೆ ವಿಶೇಷವಾಗಿ ಸೂರ್ಯದೇವರೇ ಅಧಿಪತಿಗಳಾಗಿದ್ದಾರೆ. ಯಾರು ಅವತ್ತು ಎಕ್ಕದ ಎಲೆಯ ತಲೆ ಮೇಲೆ ಇಟ್ಟುಕೊಂಡು ಸ್ನಾನವನ್ನು ಮಾಡ್ತಾರೋ ಅಂಥವರಿಗೆ ಏಳು ಜನ್ಮಗಳಲ್ಲಿ ಮಾಡಿದಂತಹ ಪಾಪಗಳೆಲ್ಲ ಪರಿಹಾರವಾಗುವಂಥ ಕಾಲವಾಗಿದೆ. ಮತ್ತು ಅವತ್ತು ನಾವು ಸೂರ್ಯದೇವರ ಉಪಾಸನೆಯನ್ನು ಮಾಡುವಂತಹದು, ಗೋಧಿಯಿಂದ ಮಾಡಿದಂಥ ಪಾಯಸವನ್ನು ದೇವರಿಗೆ ನೈವೇದ್ಯ ಮಾಡುವಂತಹದು, ಸೂರ್ಯ ಚಕ್ರ ಸೂರ್ಯ ರಥವನ್ನು ಬರೆಯುವಂತಹದು, ತುಳಸಿ ಗಿಡದ ಮುಂದೆ ಸೂರ್ಯ ರಥವನ್ನು ಬರೆಯುವಂತಹದು, ಅಲ್ಲಿ ಅರಳಾಕದಂತಹ ಅರಳಲ್ಲಿ ನೈವೇದ್ಯ ಮಾಡುವಂತಹದ್ದು, ಗೋಧಿ ನೈವೇದ್ಯ ಮಾಡುವಂತಹದು, ಇವೆಲ್ಲವೂ ಸೂರ್ಯನಿಗೆ ಪ್ರೀತಿಕರವಾಗಿರ್ತದೆ. ಯಾಕೆಂದರೆ ಸೂರ್ಯನ ನಾವು ಪ್ರತಿನಿತ್ಯವೂ ಉಪಯೋಗವನ್ನು ಪಡೆಯುತ್ತೇವೆ. ಸೂರ್ಯ ಅನುಗ್ರಹವಿದ್ದರೆ ನಾವು ಬದುಕಲು ಸಾಧ್ಯ, ಇಲ್ಲಾಂದರೆ ಇರೋದಿಲ್ಲ. ಹಾಗಾಗಿ ಸೂರ್ಯದೇವರು ಹುಟ್ಟಿದ ನಾವು ಮಾಡಬೇಕಾದ ಕ ಕರ್ಮಗಳಿವು, ದೇವ ಪೂಜೆಗಳಿವು. ಭಕ್ತಿ ಶ್ರದ್ಧೆಗಳಿಂದ ಸೂರ್ಯನ ಪೂಜೆ ಮಾಡಿದರೆ ನಮ್ಮ ತೇಜಸ್ಸು ಬಹಳ ಮುಂದೆ ಚೆನ್ನಾಗಿರ್ತದೆ, ವಿಶೇಷವಾಗಿ ಚೆನ್ನಾಗಿ ಅನುಕೂಲ ಆಗ್ತದೆ. ಒಂದು ತೇಜಸ್ಸು ಒಂದು ತೇಜಸ್ಸು ಬರಬೇಕಾದ್ರೆ ಅದು ವಿಶೇಷವಾಗಿ ಸೂರ್ಯನಿಂದಲೇ ಬರಬೇಕು ನಮಗೆ, ಇನ್ಯಾರಿಂದಲೂ ಬರೋಕ್ಕೆ ಸಾಧ್ಯ ಇಲ್ಲ ಒಂದು. ಮತ್ತು ಅವತ್ತಿನ ನಾವು ಆದಿತ್ಯ ಹೃದಯವನ್ನು ಪಾರಾಯಣ ಮಾಡುವಂತಹದ್ದು, ಸೂರ್ಯ ನಮಸ್ಕಾರ ಮಾಡುವಂತಹದೆಲ್ಲ ಬಹಳ ಒಳ್ಳೆಯ ಯೋಗಗಳಾಗಿರ್ತದೆ. ಅವತ್ತು ಬೆಳಗಿನ ಬೇಗ ಎದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡೋದು ಬಹಳ ಉತ್ತಮ ಫಲ. ಮತ್ತು ಕೂಷ್ಮಾಂಡ ದಾನ ಅಂತ ವಿಶೇಷ ಫಲ ಹೇಳಿದ್ದಾರೆ ಅವತ್ತು. ಈ ಕೂಷ್ಮಾಂಡ ಫಲವನ್ನು ಒಂದು ಕುಂಬಳಕಾಯಿಗೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿ ವೀಳ್ಯದೆಲೆಗೆ ದಕ್ಷಿಣೆ ಇಟ್ಟು ದಾನ ಕೊಡುವಂತಹದ್ದು ಬಹಳ ಒಳ್ಳೆಯ ಫಲ. ಇದು ವಿಶೇಷವಾಗಿ ಸ್ತ್ರೀಯರಿಗೆ, ಯಾರಿಗೆ ಗರ್ಭದೋಷಗಳಿರ್ತವೋ, ಮಕ್ಕಳಾಗದೇ ಇರತಕ್ಕಂತಹದ್ದು ಇಂಥವರಿಗೆಲ್ಲರಿಗೂ ಅವತ್ತು ಕೂಷ್ಮಾಂಡ ದಾನ ಕೊಡುವುದರಿಂದ ಗರ್ಭದೋಷಗಳೆಲ್ಲ ಪರಿಹಾರವಾಗಿ ಸತ್ಸಂತಾನ ಪ್ರಾಪ್ತಿಯಾಗ್ತದೆ. ಮತ್ತು ಯಾರು ಸೂರ್ಯ ನಮಸ್ಕಾರ, ಸೂರ್ಯನ ಪೂಜೆಯನ್ನು ಮಾಡ್ತಾರೋ ಅಂಥವರಿಗೆ ಕುಷ್ಠಾದಿ ರೋಗಗಳ ಪರಿಹಾರ, ಹೃದ್ರೋಗ ಪರಿಹಾರ ಮತ್ತು ಚರ್ಮರೋಗ ಪರಿಹಾರ ಮತ್ತು ದಾರಿದ್ರ್ಯ ಪರಿಹಾರ ಇಷ್ಟು ಪ್ರಾಪ್ತವಾಗ್ತದೆ. ಹಾಗಾಗಿ ಅಂದಿನ ದಿನ ನೀವು ರಥಸಪ್ತಮಿ ದಿನ ಸೂರ್ಯದೇವರ ಆರಾಧನೆ ಮಾಡುವುದರಿಂದ ಎಲ್ಲ ಕಷ್ಟಗಳನ್ನು ಮುಕ್ತರಾಗಬಹುದು. ನಮಸ್ಕಾರ.